ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನ್ನಡ ನಾಡಿನಲ್ಲಿ ಸಂಚಾರವನ್ನು ಮಾಡಿ ತಾನು ಕಂಡಂತಹ ಕಟುಸತ್ಯವನ್ನು, ಕಂಡದ್ದನ್ನು ಕಂಡ ಹಾಗೆ ತನ್ನ ತುಂಡು ತ್ರಿಪದಿಗಳ ಮೂಲಕ ಬರೆದು ಈ ಸಮಾಜದಲ್ಲಿ ಜ್ಞಾನದ ಕ್ರಾಂತಿಯನ್ನು ಮಾಡಿ ಹೋಗಿರ್ತಕ್ಕಂಥ ಸರ್ವಜ್ಞ ಕವಿ ಮಾನವ ದೇವಮಾನವನಾಗುವುದು, ಮಾನವ ದೇವರ ಆಗೋದು ಹೆಂಗ ಅನ್ನೋದನ್ನು ತನ್ನ ಒಂದು ತ್ರಿಪದಿಯೊಳಗ ಬಹಳಷ್ಟು ಸುಂದರವಾಗಿ ತಿಳಿಸ್ತಾನೆ. ಹಸಿವ ಕೊಂದಾತಂಗೆ ಪಶುವದೆಯ ಮಾಡದಂಗೆ, ಖುಷಿ ಕರ್ಮ ಕಾಮ ಒಳಿದವಂಗೆ ಇಹಪರದಿ ಶಶಿಧರ ನೊಲಿವ ಸರ್ವಜ್ಞ ಅಂಥೇಳಿ. ನೋಡ್ರಿ, ಒಂದೇ ಒಂದು ಸರ್ವಜ್ಞನ ತ್ರಿಪದಿಯನ್ನ ನಾವು ಜೀವನದೊಳಗೆ ಅಳವಡಿಸಿಕೊಂಡು ಬಿಟ್ರೆ ನಾವು ಏನೆಲ್ಲ ಸಾಧನೆಯನ್ನು ಮಾಡ್ಬೋದು, ಏನೆಲ್ಲ ಆ ಪರಮಾತ್ಮನ ಒಂದು ಒಲುಮೆಯನ್ನು ಮಾಡಿಸ್ಕೊಳ್ಬೋದು ಅಂತಕ್ಕಂಥದ್ದು ಭಾಳ ಸರಳ ಸುಂದರವಾಗಿ ಎಲ್ಲರಿಗೂ ಮನಮುಟ್ಟುವ ಹಾಗೆ ತಿಳಿಯುವ ಹಾಗೆ ಆ ಸರ್ವಜ್ಞ ಕವಿ ಆ ಒಂದು ತ್ರಿಪದಿಯನ್ನು ಬರೆದು ಹೋಗಿದಾನೆ. ಹಸಿವ ಕೊಂದಾತಂಗೆ, ಹಸಿವು ಕೊಲ್ಲುವುದು ಅಂತಂದ್ರೆ ಇದು ಯೋಗದ ಮಾರ್ಗದೊಳಗ ಬರುವಂತಹ ಒಂದು ಪದ್ಧತಿ. ಪ್ರತಿನಿತ್ಯ ನಾವು ಪ್ರಾಣಾಯಾಮವನ್ನು ಮಾಡ್ತಾ ಆ ಭಗವಂತನ ನಾಮ ಸಂಕೀರ್ತನೆಯನ್ನು ಮಾಡ್ತಾ ಆ ಭಗವಂತನಲ್ಲಿ ತನ್ಮತೆಯನ್ನು ಹೊಂದ್ತಾ ಹೋದ್ರೆ ನಮಗಿರ್ತಕ್ಕಂಥ ಈ ಲೋಕರೂಢಿಯಾಗಿರ್ತಕ್ಕಂಥ ಹಸಿವಿನ ಬಾಧೆ ಕ್ರಮೇಣ ತಂತಾನ ಕಡಿಮೆ ಆಕ್ಕೊಂತ ಹೊಕ್ಕತಿ. ಅದಕ್ಕೆ ಊಟವನ್ನು ಮಾಡುವಂಥ ಪದ್ಧತಿಯೊಳಗೂ ಸಹಿತ ಒಂದು ಹೊತ್ತು ಉಂಡವ ಯೋಗಿ ಅಂತ ಹೇಳಿ ಕರೆದ್ರು, ಎರಡು ಹೊತ್ತು ಉಂಡವ ಭೋಗಿ ಅಂತ ಹೇಳಿ ಕರೆದ್ರು, ಮೂರು ಹೊತ್ತು ಉಂಡವ ರೋಗಿ ಅಂತ ಹೇಳಿ ಕರೆದ್ರು, ನಾಲ್ಕು ಹೊತ್ತು ಉಂಡವನ್ನ ನಾಲ್ಕು ಮಂದಿ ಮೇಲೆ ಹೊತ್ಕೊಂಡು ಹೋಗಿ ಅಂತ ಹೇಳಿ ಕರೆದ್ರು. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ ನಾವು ಯೋಗಿಗಳಾಗಬೇಕು, ಪರಮಾತ್ಮನಲ್ಲಿ ನಾವು ಸಾನ್ನಿಧ್ಯವನ್ನು ಪಡಿಬೇಕು ಅಂತಂದ್ರೆ ದಿನಕ್ಕೆ ಒಂದೇ ಹೊತ್ತು ಊಟವನ್ನ, ಒಂದೇ ಹೊತ್ತು ಆಹಾರವನ್ನ ಸೇವನೆ ಮಾಡಿದ್ರೆ ನಮ್ಮೊಳಗ ತನ್ನಿಂದ ತಾನ ಏನಾಗ್ತದಪ್ಪ ಅಂದ್ರೆ ಆ ಯೋಗಿಯ ಲಕ್ಷಣಗಳು ನಮಗ ದೊರೀಲಿಕ್ಕೆ ಪ್ರಾರಂಭ ಆಗ್ತಾವ ಅಂತ. ಅದಕ್ಕೆ ಸರ್ವಜ್ಞ ಇದನ್ನೆಲ್ಲ ಬಹಳಷ್ಟು ಸ್ಪಷ್ಟವಾಗಿ ಬರ್ದ. ಮೊದ್ಲಿಕ್ಕೆ ಏನ್ ಮಾಡ್ಬೇಕಂತಂದ್ರೆ ಹಸಿವನ್ನ ಕೊಲ್ಲಬೇಕು ಅಂತ ಹೇಳಿ. ಅಂದ್ರೆ ನಾವು ಯೋಗಿಯ ಒಂದು ಆಹಾರ ಪದ್ಧತಿಯನ್ನ ದಿನಕ್ಕೆ ಒಂದೇ ಹೊತ್ತು ಆಹಾರ ಪದ್ಧತಿಯನ್ನ ಸೇವನೆ ಮಾಡಬೇಕು ಅಂತ ಅರ್ಥ. ಪಶುವಧೆಯ ಮಾಡದವಂಗೆ, ಪಶುವಧೆ ಅಂತಂದ್ರೆ ಇಲ್ಲಿ ಕೇವಲ ಗೋವು ಆಗಲಿ ಯಾವುದೇ ಒಂದೇ ಒಂದು ಪ್ರಾಣಿ ಬರುವುದಿಲ್ಲ, ಸಕಲ ಜೀವರಾಶಿಗಳು ಆ ಇರುವೆ 84 ಲಕ್ಷ ಸೂಕ್ಷ್ಮಾಣು ಜೀವಿಗಳಿಂದ ಹಿಡಿದು ದೊಡ್ಡ ಪ್ರಾಣಿಗಳವರೆಗೂ ಸಹಿತ ಯಾವುದೇ ಪ್ರಾಣಿಗಳನ್ನ, ಯಾವುದೇ ಒಂದು ಪಶುವಿಗೆ, ಯಾವುದೇ ಒಂದು ಜೀವ ಇರ್ತಕ್ಕಂಥ ಜೀವಿಗೆ ನಮ್ಮಿಂದ ತೊಂದರೆ ಆಗಬಾರ್ದು, ನಮ್ಮಿಂದ ಆ ಜೀವಿಗಳ ಒಂದು ಪ್ರಾಣ ಹರಣ ಆಗಬಾರ್ದು.
ಹಂಗ ನಾವು ಬದುಕಿದ್ರೆ ಏನಾಗ್ತದಪ್ಪ ಅಂತಂದ್ರೆ ಪರಮಾತ್ಮ ನಮ್ಮ ಒಂದು ಕಾಯಕವನ್ನು, ನಮ್ಮ ಒಂದು ನಿಷ್ಠೆಯನ್ನು, ನಮ್ಮ ಒಂದು ಅದು ಆ ಪರ ಹಿತಕಾರಿಯಾಗಿರ್ತಕ್ಕಂಥ ಗುಣವನ್ನು ಮೆಚ್ಚಿ ಪರಮಾತ್ಮ ಒಲಿತನ ಅಂತಕ್ಕಂಥದ್ದು. ಎರಡನೇ ಗುಣ ಏನಪ್ಪಾ ಅಂದ್ರೆ ಪಶುವಧೆಯನ್ನ ಮಾಡದೇ ಇರತಕ್ಕಂಥದ್ದು. ಇನ್ನು ಮೂರನೇದ್ದು ಹುಷಿ ಕರ್ಮ ಕಾಮ ಅಳಿದವಂಗೆ. ಹುಷಿ ಅಂತಂದ್ರೆ ನಮಗೆ ಎಷ್ಟೇ ಕಷ್ಟ ಬರಲಿ, ನಮ್ಮ ಜೀವ ಹೋಗುವಂತಹ ಸಂದರ್ಭ ಬಂದತಿ ಅಂತಂದ್ರೂ ಸಹಿತ ನಾವು ಸತ್ಯವನ್ನ ಹೇಳುವುದನ್ನ ನಾವು ಸದಾಕಾಲ ಮುಂದುವರ್ಸ್ಕೊಂಡು ಹೋಗಬೇಕು, ಸದಾ ಸತ್ಯವನ್ನ ನುಡಿಬೇಕು ಅಂತಕ್ಕಂಥದ್ದು. ಒಟ್ಟ ನಾವು ಅಪ್ಪಿತಪ್ಪಿಯೂ ಸಹಿತ ಸುಳ್ಳನ್ನ ಹೇಳಬಾರ್ದು ಅಂತಕ್ಕಂಥದ್ದು. ಕರ್ಮ ಅಂತ, ಕರ್ಮ ಅಂದ್ರೆ ಪ್ರತಿನಿತ್ಯ ಮಾಡ್ತಕ್ಕಂಥ ಕಾಯಕ, ಆ ಪರಮಾತ್ಮನಲ್ಲಿ ವಿದಿತವಾಗಿ ಮಾಡ್ತಕ್ಕಂಥ ನಮಗ ಜನ್ಮದತ್ತವಾಗಿ ಬಂದಿರತಕ್ಕಂಥ ಎಲ್ಲ ಕರ್ಮಗಳನ್ನ, ಎಲ್ಲ ಕೆಲಸಗಳನ್ನ ಚಾಚೂ ತಪ್ಪದ ಮಾಡಿಕೊಂಡು ಹೋಗುವಂಥ ಒಂದು ಕಾಯಕವನ್ನ ಮಾಡಬೇಕು. ಕಾಮ ಒಳಿದವಂಗೆ, ಕಾಮ ಅಂತಂದ್ರೆ ಆಸೆ, ನನಗ ಇವತ್ತು ಬೇಕು, ನಾಳೆ ಬೇಕು, ನಾಡದು ಬೇಕು ಅಂತಕ್ಕಂಥ ಒಂದು ಕಾಮ, ಒಂದು ದುರಾಶೆಯನ್ನ ಯಾರು ಅಳೆದಿರ್ತಾರಲ್ಲ ಅವನಿಗೆ ಮಾತ್ರ ಪರಮಾತ್ಮ ಏನ್ ಮಾಡ್ತಾನಂದ್ರ ಅವ ಎಲ್ಲೇ ಇರಲಿ ಹೆಂಗ ಇರಲಿ ಆ ಪರಮಾತ್ಮ ಅವನಿಗೆ ಒಲಿತನ, ಇದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಸರ್ವಜ್ಞ ಕವಿ ತನ್ನ ಒಂದು ತ್ರಿಪದಿಯೊಳಗ ಬಹಳಷ್ಟು ಸ್ಪಷ್ಟವಾಗಿ ಬರಿತಾನ. ಅದಕ್ಕ ಹಸಿವ ಕೊಂದ ತಂಗೆ ಪಶುವದೆಯ ಮಾಡದವಂಗೆ, ಹುಷಿ ಕರ್ಮ ಕಾಮ ಅಳಿದವಂಗೆ, ಇಹ ಪರದಿ ಶಶಿಧರ ನೊಲಿವ ಸರ್ವಜ್ಞ ಅಂತ. ಅಂದ್ರ ಒಂದು ಐದು ಈ ಗುಣಗಳನ್ನ, ಹಸಿವು, ಪಶುವದೆ, ಹುಷಿ, ಕರ್ಮ, ಕಾಮ, ಈ ಐದು ಗುಣಗಳನ್ನು ನಾವು ನಮ್ಮ ಜೀವನದೊಳಗ ಅಳವಡಿಸಿಕೊಂಡು ಬಿಟ್ರೆ ಆ ಪರಮಾತ್ಮನ ಒಲುಮೆ ನಮಗೆ ಬಹಳಷ್ಟು ಸುಲಭವಾಗಿ ಆಗ್ತತಿ ಅಂತಕ್ಕಂಥ ಮಾತನ್ನ ಸರ್ವಜ್ಞ ಕವಿ ಏನ್ ಮಾಡ್ದ ಅಂದ್ರ ಬಹಳಷ್ಟು ಸುಂದರವಾಗಿ ಸುಸ್ಪಷ್ಟವಾಗಿ ತಿಳಿಸಿದಾನ. ಅದಕ್ಕೆ ನಾವು ಮಾಡ್ತಕ್ಕಂಥ ಕಾರ್ಯವನ್ನ ತಿಳಿದು ಜ್ಞಾನದಿಂದ ಅರಿತು ನಾವು ಕಾರ್ಯವನ್ನ ಮಾಡಿದ್ರೆ ಅದು ಭಗವಂತನ ಒಂದು ಸೇವೆ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.